ಹೌದು, ಇಷ್ಟಕ್ಕೆಲ್ಲ ನಾನೇ ಕಾರಣ. ಆದ್ರೆ ನಾನೇ ರೀತಿ ಆಗೋದಕ್ಕೆ ಮಧುನೇ ಕಾರಣ.
ಮಧು? ಯಾವ ಮಧು?
ಅವಳು ನನ್ನ ಹೆಂಡತಿ. ಲೋಕದಲ್ಲಿ ಎಷ್ಟೋ ಜನ ಹೆಂಗಸರಿದ್ದಾರೆ, ಆದ್ರೆ ಇವಳನ್ನ ಹೆಂಡತಿ ಅನ್ನೋದಕ್ಕಿಂತ ಸೂಳೆ ಅಂತಂದ್ರೆ ಕೇಳೋದಕ್ಕೆ ಎಷ್ಟೋ ಚೆನ್ನಾಗಿರುತ್ತೆ. ನನ್ನ ಈ ಪರಿಸ್ಥಿತಿಗೆ ಕಾರಣ ಮಧು. ನಾನು ಅವಳನ್ನ ಮನಸಾರ ಪ್ರೀತಿಸಿದ್ದೆ. ತುಂಬಾ ಗ್ರ್ಯಾಂಡಾಗಿ ಮದುವೆ ಮಾಡಿಕೊಂಡು ಸಂತೋಷವಾಗಿ ಸಂಸಾರ ಮಾಡೋ ನೂರಾರು ಕನ್ಸ್ಕೊಂಡಿದ್ದೆ. ಆದ್ರೆ ಆದ್ರೆ ಅವಳು ನನ್ನ ಕನ್ಸನ್ನೆಲ್ಲ ನುಚ್ಚು ನೂರು ಮಾಡ್ಬಿಟ್ಲು. ಆವತ್ತು ನನ್ನ ಮದುವೆ ಆದ ಮೊದಲನೇ ರಾತ್ರಿ ನನ್ನ ಹೆಂಡತಿಗೆ ಅಂತಾನೆ ಹೊಸದಾಗಿ ಕಟ್ಸಿದ ಗೆಸ್ಟ್ ಹೌಸ್ನಲ್ಲಿ ನಾವಿಬ್ಬರೇ ಇದ್ವಿ. ನಾನ್ ರೂಮಿಗೆ ಬಂದು ತುಂಬಾ ಹೊತ್ತಾದ್ರೂ ಅವಳು ಬರ್ಲೇ ಇಲ್ಲ. ನನ್ಗೆ ಯಾಕೋ ಸ್ವಲ್ಪ ಅನುಮಾನ ಬಂತು. ಎದ್ದು ಅವಳನ್ನ ಹುಡ್ಕೊಂಡು ಹೊರಟೆ.
ಬಿಡು ಪ್ರಕಾಶ್. ಇವತ್ ಯಾಕೆ ಬಂದೆ ಪ್ರಕಾಶ್?
ಯಾಕೆ ಬರಬಾರ್ದಾಗಿತ್ತಾ?
ಇವತ್ತು ಫಸ್ಟ್ ನೈಟ್ ಅಂತ ಗೊತ್ತು ತಾನೆ?
ಯಾರಿಗೆ?
ಅಲ್ಲಿ ನನ್ ಗಂಡ ಅನ್ನಿಸ್ಕೊಂಡು ಮೇಲ್ ಕಾಯ್ತಾ ಇರೋನ್ಗೆ. ನೋಡು ಪ್ರಕಾಶ್, ಮದ್ವೆ ಆದ ಹೊಸದ್ರಲ್ಲಿ ಯಾವ ಗಂಡ ಆದ್ರೂ ಸರಿ, ಹೆಂಡತಿನ ಬಿಟ್ಟು ಒಂದ್ ನಿಮಿಷ ಕೂಡ ಇರಲ್ಲ.
ಅದು ಗೊತ್ತಿರುತ್ತಾನೆ.
ಆಮೇಲೆ ನಿನ್ ಕರ್ಕಡೆ ಬರ್ತೀನಿ, ಈಗ ಹೊರಟೋಗು.
ನನ್ನಿಂದ ನಿನ್ನನ್ ಬಿಟ್ಟಿರೋಕ್ ಆಗಲ್ಲ ಮಧು.
ಹಾಗಂದ್ರೆ ಹೇಗೆ ಪ್ರಕಾಶ್? ನಾವ್ ಅಂದ್ಕೊಂಡಿರೋ ಕೆಲಸ ಮಾಡ್ಬೇಕೋ ಬೇಡ್ವೋ? ಈ ಒಂದು ವಾರದೊಳಗೆ ನನ್ ಬೆಪ್ಪು ಗಂಡನ್ಗೆ ಸ್ವರ್ಗ ತೋರಿಸಿ ಕೈಗೆ ಸಿಕ್ಕಿದ್ನೆಲ್ಲ ದೋಚ್ಕೊಂಡು ಆಮೇಲೆ ನಾವಿಬ್ರು ದೂರ ಹೋಗಿ ಸೆಟ್ಲ್ ಆಗ್ಬಿಡೋಣ.
ಹಾಗಾದ್ರೆ ಇವತ್ತಿಗಾಗುವಷ್ಟು ಸ್ವೀಟ್ ಕಿಸ್ ಕೊಟ್ಬಿಡು, ನೀನ್ ಬರೋವರೆಗೂ ಅದನ್ನೇ ಮೆಲ್ಕ ಹಾಕ್ತಾ ಇರ್ತೀನಿ.
ಅವ್ರೇನಾದ್ರೂ ನೋಡಿದ್ರೆ?
ಆದರ್ಶ ಜೋಡಿ ಅನ್ಕೋತಾರೆ.
ಸರಿ, ನಿನಗ್ಯಾಕೆ ನಿರಾಸೆ ಮಾಡ್ಲಿ?
ಆ ಗಳಿಗೆ ನನ್ನ ಹೃದಯ ಎಷ್ಟು ಒಡೆದೋಯ್ತು ಅಂತಂದ್ರೆ ಸಿಡಿಲು ಬಡ್ದಿದ್ರು ಅಷ್ಟು ನೋವಾಗ್ತಿರ್ಲಿಲ್ಲ. ನಮ್ಮ ಪ್ರೇಮ ವಿವಾಹ ಹೀಗಾಗೋಯ್ತಲ್ಲ ಅಂತ ತುಂಬಾ ಯೋಚನೆ ಮಾಡಿ ಕೊನೆಗೊಂದು ನಿರ್ಧಾರಕ್ಕೆ ಬಂದೆ.
ಸಾರಿ ಡಿಯರ್, ತುಂಬಾ ಲೇಟಾಗಿ ಹೋಯ್ತಾ?
ಆ ಗಳಿಗೆಯಿಂದ ಹೆಣ್ಣು ನನ್ನ ಪಾಲಿಗೆ ಶತ್ರು ಆದ್ಲು. ತಾಳಿ ಕಟ್ಟೋದನ್ನ ನೋಡಿದ್ರೆ ಸಾಕು, ನನ್ನಲ್ಲಿ ಯಾವುದೋ ಅವ್ಯಕ್ತ ಶಕ್ತಿ ಆವರಿಸ್ತಾ ಇತ್ತು. ನಾನು ಯಾರು ಎಲ್ಲಿದ್ದೀನಿ ಅನ್ನೋ ಅರಿವೇ ಇಲ್ಲದೆ ವಿಕೃತವಾಗಿ ಮದುವೆ ಆದ ಹೆಣ್ಣುಗಳನ್ನ ಸಾಯಿಸ್ತಾ ಇದ್ದೆ.
ನೀನು ಒಬ್ಬ ಮನುಷ್ಯನ? ಯಾರೋ ಒಬ್ಬಳು ಮಾಡಿದ ತಪ್ಪಿಗೆ ಇಷ್ಟೊಂದು ಬಲಿ ತಗೊಂಡ್ಬಿಟ್ಟಿಲ್ಲ. ಈ ಕಾಕಿ ಬಟ್ಟೆ ನನ್ನ ಕೈನ ಕಟ್ಟಾಕ್ಬಿಟ್ಟಿದೆ. ಇಲ್ದೇ ಇದ್ದಿದ್ರೆ ನಿನ್ನನ್ನು ಪೀಸ್ ಪೀಸಾಗಿ ಕತ್ತರಿಸಿ ಬೀದಿನಾಗಿ ಬಿಸಾಕ್ಬಿಡ್ತಿದ್ದೆ. You bloody bastard.
ಸರಿಯಾಗಿ ಹೇಳ್ದೆ ವಿಜಯ್. ನನ್ನ ವಂಶದಲ್ಲಿ ಕೆಟ್ಟು ಹುಟ್ಟಿರೋ ಈ ಚಂಡಾಲ್ ನನ್ನ ಮಗನ್ನ ಒಂದೇ ಸಲ ಗಲ್ಲಿಗೇರಿಸಬೇಕು.
Daddy,
shut up. ಇನ್ಮೇಲೆ ನಾನು ನಿನ್ ಡ್ಯಾಡಿನೂ ಅಲ್ಲ, ನೀ ನನ್ನ ಮಗನೂ ಅಲ್ಲ. ಒಬ್ಬ ಕೆಟ್ಟ ನನ್ನ ಮಗನ ಕಳ್ಕೊಂಡೆ ಅಂತ ಸುಮ್ಮನಾಗ್ತೀನಿ. ಮಿಸ್ಟರ್ ವಿಜಯ್, ಒಳ್ಳೆ ಸಮಯದಲ್ಲಿ ಅವನ್ನ ಅರೆಸ್ಟ್ ಮಾಡಿ ಎಷ್ಟೋ ಜನ ಹೆಣ್ಮಕ್ಳ ಪ್ರಾಣ ಉಳಿಸಿದ್ದೀರಾ. You are really great. ನಾಳೆ ಕೋರ್ಟ್ನಲ್ಲಿ ಅವನಿಗೆ ಘೋರವಾದ ಶಿಕ್ಷೆ ಕೊಡ್ಲಿ ಅಂತ ಆ ಭಗವಂತನ ಬೇಡ್ಕೋತೀನಿ. ಬರ್ತೀನಿ.
Excuse me sir, I think ನಿಮ್ಗೆ ಗೊತ್ತಿರ್ಬೋದು, ನಾನು ದೀನ್ ದಯಾಳ್ ಅವರ ಸೆಕೆಂಡ್ ಸನ್ ಅಂತ. ನಾನೊಬ್ಬ ಅಡ್ವೊಕೇಟ್ ಆದ ಬಹುಶಃ ನಿಮ್ಗೆ ಇವತ್ತು ಗೊತ್ತಾಗಿರ್ಬೇಕಲ್ಲ. ಹಾ, ನಿಮ್ ಕಸ್ಟಡಿನಲ್ಲಿ ಮಿಸ್ಟರ್ ಅವಿನಾಶ್ ಅನ್ನೋ ಒಬ್ಬ ಕ್ರಿಮಿನಲ್ ಇರ್ಬೇಕಲ್ಲ, ಅವನ್ನ ಬಿಡಿಸ್ಕೊಂಡು ಹೋಗೋಕೆ 5 ಲಕ್ಷ ರೂಪಾಯಿ ಜಾಮೀನು ಹಣನ ಕೋರ್ಟ್ನಲ್ಲಿ ಕಟ್ಟಿ ಬೇಲ್ ಆರ್ಡರ್ ತಂದಿದ್ದೀನಿ. ಈ ಪರಿಸ್ಥಿತಿನಲ್ಲಿ ನಿಮ್ಮ ಆವೇಶ ಹೀಗೆ ಇರುತ್ತೆ ಅಂತ ನನಗೆ ಗೊತ್ತಿತ್ತು. ಅದಕ್ಕೆ ಮೊದಲು ನಾನು ನಿಮ್ ಕೈ ಕೊಟ್ಟಿದ್ದು ಜೆರಾಕ್ಸ್ ಕಾಪಿ. ಕಾನೂನನ್ನ ಉಲ್ಲಂಘಿಸಿರೋ ಅಧಿಕಾರಿ ಅಂತ ನಿಮ್ಮ ಮೇಲೆ ಇಮಿಡಿಯೇಟ್ ಆಗಿ ತಕ್ಕ ಕ್ರಮ ಅಂತ ತಗೋಬಹುದು. ಬಟ್ ನಾನು ಅದಕ್ಕೆ ಬಂದಿಲ್ಲ. ನಾ ಬಂದಿರೋದು ಮಿಸ್ಟರ್ ಅವಿನಾಶ್ನ ಬಿಡಿಸ್ಕೊಂಡು ಹೋಗು. ಇದು court originals.
Mister Sandeep, ನ್ಯಾಯ ಅನ್ನೋದು ಕೊಂಡ್ಕೊಳ್ಳೋ ವಸ್ತುನೇ ಆಗಿದ್ರು ಧರ್ಮ ಅನ್ನೋದಿನೂ ಸತ್ತಿಲ್ಲ, ಸಾಯೋದು ಇಲ್ಲ.
Sandeep.
ಯಾವ ಅಪರಾಧಿನೂ ನ್ಯಾಯದೇವತೆ ಕಣ್ಣಿಂದ ತಪ್ಸ್ಕೊಳ್ಳೋಕ್ ಸಾಧ್ಯವಿಲ್ಲ ಅನ್ನೋದನ್ನ ಮಾತ್ರ ಮರಿಬೇಡಿ. ತಿಮ್ಮಣ್ಣ, ಬಿಟ್ಬಿಡೋನ್ನ.
yes sir. ಸರಿ ಸರ್.
ವಿಜಯ್, ಏನಿದು?
My resignation letter sir.
Vijay, ನೀ ಏನ್ ಹೇಳ್ತಾ ಇದೀಯಾ?
ನನ್ನ ರಾಜೀನಾಮೆ ಪತ್ರದಲ್ಲ ಕೋಟೆ.
ಚೆನ್ನಾಗಿ ಯೋಚನೆ ಮಾಡಿ ಈ ನಿರ್ಧಾರಕ್ಕೆ ಬಂದಿದ್ಯಾ ತಾನೆ?
ಇದು ನನ್ನ ಮನಸಾಕ್ಷಿ ಕೊಟ್ಟಿರೋ ತೀರ್ಪು ಸರ್.
ನಿನ್ನ ಪರಿಸ್ಥಿತಿ ನನಗೆ ಅರ್ಥ ಆಗ್ತಿದೆ ವಿಜಯ್. ನಡೆದದನ್ನೆಲ್ಲ ಕನಸು ಅಂತ ಮರೆಯೋದು ಬಿಟ್ಟು ರಾಜೀನಾಮೆ ಕೊಟ್ಬಿಟ್ರೆ ಏನ್ ಸಾಧಿಸ್ದಾಗಾಯ್ತು?
ಅಧಿಕಾರಿಯಾಗಿದ್ದ ಮಾತ್ರಕ್ಕೆ ನಾನು ಏನ್ ತಾನೇ ಸಾಧಿಸ್ದೆ? ನಿಮ್ಮ ಕಾನೂನು ಕಟ್ಲೆಗಳು ನನ್ನ ಕೈನ ಕಟ್ಟಾಕ್ಬಿಡ್ತು ಸರ್. ನನ್ನ ತಂಗಿನ ಕೊಲೆ ಮಾಡಿದವನ್ನ ರೆಡ್ ಹ್ಯಾಂಡ್ ಆಗಿಡ್ದು ನಿಮ್ಗೆ ಒಪ್ಪಿಸ್ದೆ. ಏನ್ ಮಾಡಿದ್ರಿ ಸರ್? ನಿಮ್ಮ ಕಾನೂನಲ್ಲಿ ಬಿಗಿ ಇಲ್ಲ ಸರ್, ಅದಕ್ಕೆ ಅವ್ನು ಸುಲಭವಾಗಿ ತಪ್ಪಿಸ್ಕೊಂಡ್ಬಿಟ್ಟ. ನ್ಯಾಯದಿಂದ ಧರ್ಮದಿಂದ ಅಪರಾಧಿಗೆ ಶಿಕ್ಷೆ ಕೊಡಕ್ಕಾಗಲ್ಲ ಸರ್. ಅದಕ್ಕೆ ವೈಯಕ್ತಿಕವಾಗಿ ನಾನೇ ಅವನಿಗೆ ಶಿಕ್ಷೆ ಕೊಡ್ಬೇಕಂತ ನಿಮ್ಮ ಕಾಕಿ ಬಟ್ಟೆನ ಕಿತ್ತು ಬಿಸಾಕಿದ್ದೀನಿ.
ವಿಜಯ್, ಕಾಕಿ ಬಟ್ಟೆ ಹಾಕದೇ ಇದ್ದ ಮಾತ್ರಕ್ಕೆ ಕಾನೂನನ್ನ ಯಾವತ್ತೂ ಕೈಗೆ ತೆಗೆದುಕೊಳ್ಳೋ ಅಧಿಕಾರ ಯಾರಿಗೂ ಇರೋದಿಲ್ಲ.
ಅಂದ್ರೆ ನನ್ನನ್ನ ಕೈ ಕಟ್ಕೊಂಡು ಕೂತ್ಕೊಂತ ಹೇಳ್ತಿದ್ದೀರಾ? ನನ್ನ ತಂದೆ ತಾಯಿಗಾದ ಅನ್ಯಾಯ, ನನ್ನ ತಂಗಿಗಾದ ದುರ್ಗತಿ, ಮಾನಸಿಕವಾಗಿ ನನ್ನನ್ನು ಚಿತ್ರಹಿಂಸೆ ಮಾಡ್ತಿದೆ ಸರ್.
ವಿಜಯ್,
ನನ್ನ ಭವಿಷ್ಯದ ಬಗ್ಗೆ ಮರ್ತ್ಬಿಡಿ. Good bye.
ಇಷ್ಟೊತ್ತಾದ್ರೂ ಈ ಮೋಸಂಬಿ ಯಾಕಿನ್ನೂ ಬರ್ಲೇ ಇಲ್ಲ?
ಜೂನಿಯರ್, ಇನ್ಮೇಲೆ ನೀನ್ ಹಿಂಗೆಲ್ಲ ಕಾಯೋದ್ನ ಬಿಟ್ಬಿಡು. ಮೋಸಂಬಿ ಬಂದ ತಕ್ಷಣ ತಾಳಿ ಕಟ್ಬಿಡ್ಬೇಕು ಅಂತ ಡಿಸೈಡ್ ಮಾಡ್ಬಿಟ್ಟಿದ್ದೀನಿ. ಇಲ್ಲಿ ನೋಡು, ಇದು ತಾಳಿ, ಇದು ಗಟ್ಟಿ ಮೇಳ.
ಸೀನಿಯರ್, 10 ಜನಗಳು ಒಪ್ಪಿ ಅವ್ರ ಮುಂದೆ ತಾಳಿ ಕಟ್ಟಿದ್ರೇನೆ ಅದು ಮದುವೆ ಅಂತ ಅನ್ನಿಸ್ಕೊಳ್ಳೋದು. ಈ ಮಕ್ಕಳಾಟಿಗೆಲ್ಲ ಬೇಡ ಸೀನಿಯರ್.
ಅಯ್ಯೋ ಪೆದ್ದ, ಮದುವೆಗಿದ್ವಿ ಎಲ್ಲ ಹಳೆ ಕಾಲದ ಪದ್ಧತಿ. ಈಗೇನಿದ್ರು ಮೊದ್ಲು ಹನಿಮೂನು, ಆಮೇಲೆ ಸಾಧ್ಯವಾದ್ರೆ ಮದುವೆ ಮುಂಜಿ ಎಲ್ಲ. ಯಾವಾಗ ಪ್ರೀತಿ ಮಾಡ್ತಾರೋ, ಎಲ್ಲಿ ಪ್ರೀತಿ ಮಾಡ್ತಾರೋ ಅಲ್ಲೇ ಆಗ್ಲೇ ತಾಳಿ ಕಟ್ಬಿಡ್ಬೇಕು. ಅದನ್ನೇ ನನಗೆ ಮಾಡ್ಕೊತಿರೋದು.
ಓ, ಅಂದ್ರೆ ಇದಕ್ಕೆಲ್ಲ ಮೋಸಂಬಿ ಒಪ್ಕೊಂತಾಳಂತಾನ?
ಅದೀಗಾಗ್ಲೇ ಸೆಟಪ್ ಆಗೋಗ್ಬಿಟ್ಟಿದೆ. ನೋಡ್ತಾ ಇರು ಜೂನಿಯರ್, ಈಗ ಮೂಸಂಬಿ ಹಾಲ್ ತಗೊಂಡ್ ಬರ್ತಾಳೆ, ನನ್ನ ಜೀವನ ಹಾಲು ಸಕ್ಕರೆ ಮಾಡ್ತಾಳೆ, ನನ್ನ ಹಾಗೆ ತಪ್ಕೋತಾಳೆ. ನಾನು ಕಣ್ಣು ಮುಚ್ಕೊಂಡು ತಾಳಿ ಕಟ್ಬಿಡ್ತೀನಿ. ಸಾಧ್ಯ ಆದ್ರೆ ನೀನು ಕಣ್ಣು ಮುಚ್ಕೊಂಡು ಆಶೀರ್ವಾದ ಮಾಡು. ಅದ್ ಸಾಧ್ಯ ಆಗದೆ ಹೋದ್ರೆ ಇಲ್ಲಿಂದ ಜಾಗ ಖಾಲಿ ಮಾಡು. ಯಾಕೆಂದ್ರೆ ನಮ್ಮ ಹನಿಮೂನಿಗೆ ತೊಂದ್ರೆ ಆಗ್ಬಾರ್ದಲ್ಲ, ಅದಕ್ಕೆ.
ನಮಸ್ಕಾರ ಸಾರು.
ಮೂಸಂಬಿ ಹಾರನ ಹಾಕೊಂಡು ಬಂದ್ಬಿಟ್ಟಿದ್ದಾಳೆ, ಬಹಳ ಬುದ್ಧಿವಂತೆ. ಸದ್ಯ ಒಂದು ಹಾರದ ಖರ್ಚಾದ್ರೂ ಕಮ್ಮಿ ಆಯ್ತಲ್ಲ ಮೂಸಂಬಿ. ಬಲಗಾಲಿಟ್ಟು ಒಳಗ್ ಬಾಮ್ಮ. ತಗೊಳ, ಗಟ್ಟಿ ಮೇಳ ಹಾಕೋ, ನಾನು ತಾಳಿ ಕಟ್ಟಿಡ್ತೀನಿ.
ಈಗ ತಾನೇ ಮದುವೆ ಮಾಡ್ಕೊಂಡು ಆಶೀರ್ವಾದ ತಗೊಳ್ಳೋಣ ಅಂತ ಬಂದ್ರೆ ಇನ್ನೊಂದ್ ತಾಳಿ ಕಟ್ತಾರಂತೆ. ನನ್ನೇನ್ ಪಾಂಚಾಲಿ ಅಂದ್ಕೊಂಡ್ರ? ಒಂದೇ ಗಂಡ ಒಂದೇ ತಾಳಿ. ಅಲ್ಲಿ ನೋಡಿ.
ಏ ಆಮೇಲೆ ತಿನ್ನಿವಂತೆ ಬಾ. ಇವನೇ ನಾನು ಸ್ವಾದ ಮಾವ. ನಾನು ದಿನ ಎಲ್ರ ಮನೆಗೆ ಹಾಲಾಕೋದು, ಇವನು ಬಾಕಿ ವಸೂಲಿ ಮಾಡೋದು. ಹಂಗ ಮಾಡ್ಕೊಂಡು ಬರೀ ಬೋಟಿ ತಿಂದ್ಕೊಂಡು ನಮ್ಮಲ್ಲೇ ಇದ್ದ. ಒಂದು ವರ್ಷದಿಂದ ನೀವಿಬ್ರು ಹುಡುಕೊಡ್ದಿದ್ ಎಮ್ಮೆ
ಅದೇನ ಈ ಎಮ್ಮೆ?
ಕರಿ ಎಮ್ಮೆ
ಅಲ್ಲ, ನಾಲ್ಕಲ್ನಿ ಎಮ್ಮೆ. ಅದನ್ನ ಇವನು ಹುಡುಕೊಟ್ಬಿಟ್ಟ. ಆ ಕುಸಿಲಿ ಇವನ್ ಕೈಲೇ ಗಂಟಾಕಿಸ್ಕೊಂಡ್ಬಿಟ್ಟೆ. ನೀವಿಬ್ರು ಮನ್ಸ್ಫೂರ್ತಿ ನಮಗ್ ಆಶೀರ್ವಾದ ಮಾಡಿ. ಏ ಮಾಡು.
20-30 ಮಕ್ಕಳನ್ನೆತ್ತು ಚೆನ್ನಾಗಿ ಸುಖವಾಗಿ 100 ವರ್ಷ ಬಾಳಿ.
ಬೇಡ, 120 ವರ್ಷಕ್ಕೆ 100 ಮಕ್ಕಳನ್ನ ಹೆತ್ತು ಸುಖವಾಗಿ ಬಾಳಿ.
ಬೇಡಪ್ಪ, ನಿಮ್ಮಿಬ್ರಂಗೆ ಎರಡು ಗಂಡು, ನನ್ ಗೌರಿ ಹಂಗ ಒಂದ್ ಹೆಣ್ಣು, ಅಷ್ಟೇ ಸಾಕು. ನಾ ಬರ್ತೀವಿ. ಆ ರಾತ್ರಿಗ್ ಬರ್ತೀನಿ. ಹಾಲಿನ ಬಾಕಿ ಕೊಡೋದ್ ಮಾರಿ ಬ್ಯಾಡಿ. ಏ ನಡಿ. ಆ.
ಜೂನಿಯರ್ ಪ್ರೀತಿ ಮಾಡಬಾರದು,
ಸೀನಿಯರ್ ಮಾಡಿದರೆ ಹಿಂಗೆ ಆಗಬಾರದು.
ಏ ಜೂನಿಯರ್, ಇನ್ಮೇಲೆ ಎಲ್ಲ ಬಿಟ್ಟು ಕೆಲಸದ ಮೇಲೆ ಗಮನ ಕೊಡ್ಬೇಕು.
ಸೀನಿಯರ್ ಓಕೆ ಸೀನಿಯರ್, ನೀವು ಹೇಳಿದ ಕೆಲಸನ ಯಾವಾಗ್ಲೂ ಮಾಡ್ಕೊಂಡು ನಾನು ನಿಮ್ ಜೊತೆಲೇ ಇರ್ತೀನಿ ಸೀನಿಯರ್.
ಮರ್ದ್ಬಿಡ.